ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಕೆಲವೊಂದು ಸಲ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ನಮ್ಮಲ್ಲಾಗುವ ಕೆಲವು ಬದಲಾವಣೆಗಳಿಂದ ಅಥವಾ ನಾವು ಮಾಡುವ ಸಣ್ಣ ಪುಟ್ಟ ತಪ್ಪುಗಳಿಂದ ಮನೆಯಲ್ಲಿ ಅಶಾಂತಿ ನೆಲೆಸಬಹುದು. ಕೆಲವೊಂದು ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಾಗಲಿ ಅಥವಾ ಪೂಜೆಯಲ್ಲಾಗಲಿ ಮಾಡಿಕೊಂಡರೆ ಈ ರೀತಿಯ ಪೂಜೆ ಪುನಸ್ಕಾರದಿಂದ ನಿಮ್ಮ ಜೀವನದಲ್ಲಾಗಲಿ ಅಥವಾ ನಿಮ್ಮ ಮನೆಯಲ್ಲಾಗಲಿ ಯಾವುದೇ ರೀತಿಯ ತೊಂದರೆಗಳು, ದೋಷಗಳು ಬರುವುದಿಲ್ಲ. ನೀವು ದೇವರ ಮನೆಯಲ್ಲಿ ಮಾಡುತ್ತಿರುವ ತುಂಬ ತಪ್ಪುಗಳಿಂದಲೂ ನಿಮ್ಮ ಜೀವನ ತುಂಬ ಕಷ್ಟದಿಂದ ಕೂಡಿರಬಹುದು. ಅಥವಾ ದೇವರ ನೈವೇದ್ಯಕ್ಕೆ ಇಡುತ್ತಿರುವಂತಹ ನೈವೇದ್ಯದಲ್ಲಿ ಏನಾದರೂ ಕೆಲ ತಪ್ಪುಗಳನ್ನು ಮಾಡುತ್ತಿದ್ದರೂ ಕೂಡ ನಿಮ್ಮ ಜೀವನದಲ್ಲಿ ಅಶಾಂತಿ ನೆಲೆಸಿ ನಿಮ್ಮ ಮನೆಯಲ್ಲಿ ತುಂಬ ದಾರಿದ್ರ್ಯ ಕೂಡಿರಬಹುದು. ಹಾಗಾದರೆ ಯಾವ ರೀತಿಯ ದೇವರ ಪೂಜೆಯನ್ನು ಮಾಡಬೇಕು, ಪೂಜೆ ಪುನಸ್ಕಾರಗಳನ್ನು ಯಾವ ರೀತಿ ಮಾಡುವುದರಿಂದ ನಮಗೆ ಏಳಿಗೆಯನ್ನು ಕಾಣಬಹುದು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದಲ್ಲಿ ಜೈ ಕುಂಟಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಾವು ಎಷ್ಟೇ ದೇವರ ಪೂಜೆಯನ್ನು ಮಾಡಿದರೂ ಅದರಿಂದ ನಮಗೆ ಯಾವುದೇ ಪ್ರಯೋಜನಗಳು ದೊರೆಯುವುದಿಲ್ಲವೆಂದು ಅನ್ನಿಸಿರಬಹುದು. ಯಾವ ದೇವರನ್ನು ಎಷ್ಟೇ ಪೂಜೆ ಪುನಸ್ಕಾರ, ವ್ರತ ಆಚರಣೆ, ಹರಕೆ ಇತ್ಯಾದಿಗಳನ್ನು ಮಾಡಿದರೂ ಕೂಡ ನಿಮ್ಮ ಜೀವನದಲ್ಲಿರುವ ಯಾವುದೇ ಕಷ್ಟಗಳು ಕಳೆಯದಿದ್ದರೆ, ಇಷ್ಟಾರ್ಥಗಳು ನೆರವೇರದಿದ್ದರೆ ಅರ್ಥ ಮಾಡಿಕೊಳ್ಳಿ. ಇದಕ್ಕೆಲ್ಲ ಮುಖ್ಯ ಕಾರಣ ನೀವು ದೇವರ ಪೂಜೆಯಲ್ಲಿ ಮಾಡುವ ತಪ್ಪುಗಳಾಗಿರಬಹುದು. ದೇವರ ಪೂಜೆಯ ಫಲ ಸಿಗದೇ ಇದ್ದರೆ ಪೂಜಿಸುವಾಗ ಈ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ನಾನು ಹೇಳುವ ಎಲ್ಲ ರೀತಿಯ ನಿಯಮಗಳನ್ನು ಪಾಲಿಸಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಕೆಲವೊಮ್ಮೆ ನಾವು ಎಷ್ಟೇ ದೇವರ ಪೂಜೆಯನ್ನು ಮಾಡಿದರೂ ಅದರಿಂದ ಯಾವುದೇ ರೀತಿಯಾದ ಪ್ರಯೋಜನಗಳು ದೊರೆಯುತ್ತಿಲ್ಲವೆನ್ನುವ ಅನುಭವವಾಗುತ್ತದೆ. ಯಾವುದು ಕೂಡ ನಮ್ಮ ಜೀವನದಲ್ಲಿ ಸರಿಯಾಗಿ ನಡೆಯುತ್ತಿಲ್ಲವೆಂದು ಎನ್ನಿಸುತ್ತದೆ. ನಾವು ದೇವರ ಬಳಿ ನಿಂತು ಯಾವ ಸಮಸ್ಯೆಗಳನ್ನು ನೀಗಿಸು ದೇವರೇ ಎಂದು ಬೇಡಿಕೊಳ್ಳುತ್ತೇವೆಯೋ ಆ ಸಮಸ್ಯೆಗಳು ಪರಿಹಾರವಾಗದೆ ಹಾಗೆ ಉಳಿದುಕೊಂಡಿರುತ್ತದೆ. ಇದಕ್ಕೆಲ್ಲ ಕಾರಣವೆನ್ನುವ ಪ್ರಶ್ನೆ ನಿಮ್ಮಲ್ಲೂ ಸೃಷ್ಟಿಯಾಗಿರಬಹುದು. ಇದಕ್ಕೆ ಮುಖ್ಯ ಕಾರಣ ನಾವು ತಿಳಿದೋ ಅಥವಾ ತಿಳಿಯದೆ ಪೂಜೆಯಲ್ಲಿ ನಾವು ಯಾವೆಲ್ಲ ಬದಲಾವಣೆಗಳನ್ನು ಮಾಡಿಕೊಂಡರೆ ದೇವರ ಆಶೀರ್ವಾದ ದೊರೆಯುತ್ತದೆ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮೊದಲನೆಯದಾಗಿ ಈ ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಪಠಿಸುತ್ತಾ ಬನ್ನಿ ಸ್ನೇಹಿತರೆ. ಪುರಾಣ ಗ್ರಂಥಗಳ ಪ್ರಕಾರ ಹಾಗೂ ನಮ್ಮ ಶಾಸ್ತ್ರದ ಪ್ರಕಾರ ಮುಂಜಾನೆ ನಾವು ಎದ್ದ ಕ್ಷಣ ಮೊದಲು ಕೆಲವೊಂದು ಕೆಲಸಗಳನ್ನು ಮಾಡಬೇಕೆಂದು ಹೇಳಲಾಗಿದೆ. ಇದಕ್ಕಾಗಿ ಮುಂಜಾನೆ ನಾವು ಕಣ್ಣು ಬಿಟ್ಟ ಕ್ಷಣ ಮೊದಲು ಎರಡು ಅಂಗೈಗಳನ್ನು ಉಜ್ಜಿ ಕರಗ್ರೆ ವಸತೇ ಲಕ್ಷ್ಮಿ ಎನ್ನುವ ಮಂತ್ರವನ್ನು ಪಠಿಸಬೇಕು. ನಂತರವೇ ಎರಡು ಕಣ್ಣುಗಳನ್ನು ತೆರೆದು ಹಾಸಿಗೆಯಿಂದ ಏಳಬೇಕು ಎಂದು ಹೇಳಲಾಗುತ್ತದೆ. ಈ ಮಂತ್ರವು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತದೆ. ಸ್ನೇಹಿತರೆ, ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮ್ಮ ಮನಸ್ಸಿಗೂ ಕೂಡ ಶಾಂತಿ ಸಿಗುತ್ತದೆ ಹಾಗೂ ನಿಮ್ಮ ದೇಹದಲ್ಲಿ ಕೆಲವು ಬದಲಾವಣೆಗಳನ್ನು ನೀವು ಗಮನಿಸಬಹುದು. ಈ ಮಂತ್ರ ಪಠಣೆಯಿಂದ ತುಂಬ ಅನುಭವಗಳನ್ನು ಪಡೆದುಕೊಳ್ಳುತ್ತೀರಾ. ಇನ್ನು ಎರಡನೆಯದಾಗಿ ದೇವರ ಪೂಜೆಯನ್ನು ಈ ರೀತಿಯಾಗಿ ಮಾಡಿ. ಶಾಸ್ತ್ರಗಳ ಪ್ರಕಾರ ಮುಂಜಾನೆ ಸ್ನಾನ ಮಾಡಿ ಶುದ್ಧವಾದ ಬಳಿಕ ಸೂರ್ಯದೇವರಿಗೆ ಆರ್ಘ್ಯವನ್ನು ಅರ್ಪಿಸುವ ಮೂಲಕ ಪೂಜೆಯನ್ನು ಮಾಡಬೇಕು. ನಂತರ ದೇವರ ಕೋಣೆಗೆ ಬಂದು ದೇವರ ಪೂಜೆಯನ್ನು ಮಾಡಬೇಕು. ನೀವು ದೇವರ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದು ತುಂಬನೇ ಒಳ್ಳೆಯದ್ದು. ದೇವರ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದರಿಂದ ಶಾರೀರಿಕ ಮತ್ತು ಮಾನಸಿಕ ಶಾಂತಿ ದೊರೆಯುತ್ತದೆ. ದೇಹ ಮತ್ತು ಮನಸ್ಸು ಎರಡು ಪೂಜೆಯಲ್ಲಿ ಲೀನವಾಗುತ್ತದೆ. ಇದಕ್ಕೆ ಇನ್ನೊಂದು ಕಾರಣವೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳು ಭೂಲೋಕದಲ್ಲಿ ತಮ್ಮ ಸಂಚಾರವನ್ನು ಪ್ರಾರಂಭಿಸಿರುತ್ತಾರೆ. ಈ ಸಮಯದಲ್ಲಿ ನಾವು ದೇವರ ಪೂಜೆಯನ್ನು ಮಾಡಿ ದೀಪ ಹಚ್ಚುವುದರಿಂದ ಪೂಜೆಯ ಫಲ ಸುಲಭವಾಗಿ ದೊರೆಯುತ್ತದೆ ಎನ್ನುವ ನಂಬಿಕೆ ಸ್ನೇಹಿತರೆ. ಈ ಪೂಜೆಯನ್ನು ನೀವು ಮಾಡದ್ದೇ ಆದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಏಳಿಗೆಗಳನ್ನು ಕಾಣುತ್ತೀರಾ. ಏಕೆಂದರೆ ದೇವತೆಗಳ ಸಂಚಾರ ಇರುವುದರಿಂದ ನಾವು ಯಾವುದೇ ಬೇಡಿಕೆಗಳನ್ನಾಗಲಿ ಅಥವಾ ಯಾವುದೇ ಕಷ್ಟಗಳನ್ನು ದೇವರ ಮುಂದೆ ಇಟ್ಟಾಗ ಅವು ತಕ್ಷಣ ಈಡೇರುತ್ತವೆ ಸ್ನೇಹಿತರೆ. ಇನ್ನು ಮೂರನೆಯದಾಗಿ ದೇವರ ನೈವೇದ್ಯ. ಒಂದು ವೇಳೆ ನಿಮಗೆ ಪೂಜೆಯ ಸಮಯದಲ್ಲಿ ನೈವೇದ್ಯವನ್ನು ತಯಾರಿಸಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಇರುವ ಸಕ್ಕರೆ ಅಥವಾ ಬೆಲ್ಲವನ್ನು ನೈವೇದ್ಯದ ಪಾತ್ರೆಯಲ್ಲಿ ಹಾಕಿ ಅರ್ಪಿಸುವುದು. ತದನಂತರ ಧೂಪ ದೀಪ ಆರತಿಯನ್ನು ಮಾಡಿ ದೇವರಿಗೆ ಅರ್ಪಿಸಿದ ಬೆಲ್ಲ ಅಥವಾ ಸಕ್ಕರೆಯ ನೈವೇದ್ಯವನ್ನು ನೀವು ತೆಗೆದುಕೊಂಡು ಇರುವೆಗಳಿಗೂ ತಿನ್ನಲು ಕೊಡಿ. ದೇವರಿಗೆ ದೀಪವನ್ನು ಹಚ್ಚುವಾಗ ಒಂಟಿ ಬತ್ತಿಯಿಂದ ದೀಪ ಹಚ್ಚಬಾರದು. ಬದಲಾಗಿ 2, 3, 4 ಹೀಗೆ ಬತ್ತಿಯನ್ನು ಹಾಕಿ ಹಚ್ಚಬೇಕು. ಸ್ನೇಹಿತರೆ, ಈ ನೈವೇದ್ಯವನ್ನು ಇರಿಸಬಹುದಾ ಎನ್ನುವ ಅನುಮಾನ ಇರಬಹುದು. ಖಂಡಿತ ಸಕ್ಕರೆ ಅಥವಾ ಬೆಲ್ಲದ ಅಚ್ಚನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬಹುದು.
ಮತ್ತೆ ಮುಂದಿನ ಬಾರಿ ನೀವು ನೈವೇದ್ಯವನ್ನು ಅರ್ಪಿಸುವಾಗ ಅದೇ ಬೆಲ್ಲ ಅಥವಾ ಸಕ್ಕರೆಯನ್ನು ಹಾಕಿ ಏನಾದರೂ ಸಿಹಿಯನ್ನು ಮಾಡಿ ಮತ್ತೆ ದೇವರಿಗೆ ಅರ್ಪಿಸಿ ಸ್ನೇಹಿತರೆ. ತುಂಬ ಅನುಕೂಲಕರವಾದ ಮಾಹಿತಿಗಳು ಇವೆಲ್ಲ. ಇದನ್ನು ನೀವು ಪಾಲಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತಹ ಕೆಲಸಗಳಾಗಲಿ ಅಥವಾ ನಿಮ್ಮ ಮನೆಯಲ್ಲಿ ದಾರಿದ್ರ್ಯಗಳಾಗಲಿ ನೆಲೆಸುವುದಿಲ್ಲ ಸ್ನೇಹಿತರೆ. ಈ ಮಾಹಿತಿ ತುಂಬ ಅನುಕೂಲಕರವಾದ ಮಾಹಿತಿಯಾಗಿರುತ್ತದೆ. ಬೆಲ್ಲಕ್ಕೂ ಸಕ್ಕರೆಗೂ ತುಂಬ ಪ್ರಾಮುಖ್ಯತೆ ಇದೆ. ಬೆಲ್ಲದ ಅಚ್ಚನ್ನು ವಿಘ್ನೇಶ್ವರನಿಗೆ ಅರ್ಪಿಸುತ್ತೇವೆ. ಯಾವುದೇ ವಿಘ್ನಗಳು ಬರದೇ ಇದ್ದರೆ ನಮಗೆ ಅನುಕೂಲ ಆಗುತ್ತದೆ ಎನ್ನುವ ನಂಬಿಕೆಯಿಂದ ಬೆಲ್ಲದ ಅಚ್ಚನ್ನು ವಿಘ್ನೇಶ್ವರನಿಗೆ ಅರ್ಪಿಸುವುದು ನಮ್ಮ ವಾಡಿಕೆ ಆಗಿದೆ ಸ್ನೇಹಿತರೆ. ಅದೇ ರೀತಿ ಪ್ರತಿಯೊಂದು ದೇವರಿಗೂ ಕೂಡ ಬೆಲ್ಲವನ್ನು ಅರ್ಪಿಸಬಹುದು. ಅಂದರೆ ಸಾಧ್ಯವಾಗದ ಸಮಯದಲ್ಲಿ ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಬಹುದು ಸ್ನೇಹಿತರೆ. ಇನ್ನು ನಾಲ್ಕನೆಯದಾಗಿ ದೇವರ ಕೋಣೆ ಹೊಸ್ತಿಲಿನಲ್ಲಿ ಹೀಗೆ ಮಾಡಿ. ದೇವರ ಪೂಜೆಯನ್ನು ಮಾಡುವುದಕ್ಕೂ ಮುನ್ನ ಕೋಣೆಯನ್ನು ಹಾಗೂ ಹೊಸ್ತಿಲನ್ನು ಸ್ವಚ್ಛಗೊಳಿಸಿ ನಂತರ ಹೊಸ್ತಿಲಿನ ಎರಡು ಬದಿಗಳಲ್ಲಿ ಅರಿಶಿನದಿಂದ ಸ್ವಸ್ತಿಕ್ ಚಿಹ್ನೆ ಬರೆಯಬೇಕು. ವಾರಕ್ಕೆ ಒಂದು ಅಥವಾ ಎರಡು ಬಾರಿಯಾದರೂ ಮನೆಯಲ್ಲಿ ಧೂಪವನ್ನು ಹಾಕಬೇಕು. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕತೆ ನಾಶವಾಗುತ್ತದೆ. ದೇವರಿಗೆ ಪೂಜೆಯನ್ನು ಮಾಡಿದ ನಂತರ ದೇವರ ಕೋಣೆಯಲ್ಲಿ ಬಾಗಿಲನ್ನು ಮುಚ್ಚಬೇಕು. ಸ್ನೇಹಿತರೆ, ದೇವರ ಪೂಜೆ ಪ್ರತಿನಿತ್ಯ ಮಾಡಿದರೆ ತುಂಬ ಒಳ್ಳೆಯದ್ದು. ಒಂದು ಬಟ್ಟಲಿನಲ್ಲಿ ಅಕ್ಷತೆಯನ್ನು ಹಾಕಿಡಬೇಕು. ಏಕೆಂದರೆ ಈ ಅಕ್ಷತೆಯು ದೈವಿಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಮನೆ ಇದ್ದೇ ಇರುತ್ತದೆ. ಆ ದೇವರ ಮನೆಗೆ ಪ್ರತ್ಯೇಕವಾಗಿ ಅಕ್ಷತೆಯನ್ನು ಮಾಡಿ ದೇವರ ಮುಂದೆ ಇಡಬೇಕು. ಇದು ಪ್ರತಿಯೊಬ್ಬರು ಪಾಲಿಸಲೇಬೇಕು ಸ್ನೇಹಿತರೆ. ಕೆಲವೊಬ್ಬರು ಇದನ್ನು ಪಾಲಿಸುತ್ತಾರೆ, ಇನ್ನು ಕೆಲವರಿಗೆ ಇದರ ಬಗ್ಗೆ ತಿಳಿದೇ ಇರುವುದಿಲ್ಲ. ಈ ಅಕ್ಷತೆಯನ್ನು ಇಡುವುದರಿಂದ ತುಂಬ ಅನುಕೂಲಗಳು ಇವೆ ಸ್ನೇಹಿತರೆ. ಆ ದೇವರ ಮುಂದೆ ಇಟ್ಟಂಥ ಅಕ್ಷತೆಯನ್ನು ನೀವು ಮನೆಯಿಂದ ಹೊರಗಡೆ ಹೋಗುವ ಮುನ್ನ ಎರಡು ಅಕ್ಷತೆಗಳನ್ನು ನಿಮ್ಮ ತಲೆ ಮೇಲೆ ಹಾಕಿಕೊಂಡು ಹೊರಗಡೆ ಹೋಗಿ. ಆ ದಿನವೆಲ್ಲ ಯಾವ ರೀತಿ ಇರುತ್ತದೆ ಅಂತ ನೀವೇ ಹೇಳುತ್ತೀರಾ. ಅಕ್ಷತೆಗೆ ಅದರದ್ದೇ ಆದ ಶಕ್ತಿ ಇರುತ್ತದೆ ಸ್ನೇಹಿತರೆ. ಅಕ್ಷತೆ ಒಂದು ಬಾರಿ ತಯಾರು ಮಾಡಿ ಇಟ್ಟ ತಕ್ಷಣ ದೇವತೆಗಳು ಅದಕ್ಕೆ ಆಶೀರ್ವಾದವನ್ನು ನೀಡಿರುತ್ತಾರೆ. ಅಂತಹ ಅಕ್ಷತೆಯನ್ನು ಎಲ್ಲೆಂದರಲ್ಲಿ ಬಿಸಾಡಬಾರದು.